ಆ, ಮುಜುಗರ ಪ- ಕತೆ ಹೇಳ್ಬೇಕಾದ್ರೆ ಮುಜುಗರ ಮಾಡ್ಕೊಳ್ಳಲ್ಲ ಡೈರೆಕ್ಟ್ರು. ಟೈಟ್ಲ್ ಮಾತ್ರ ಹಂಗೆ ಇಟ್ಕೊಂಡಿದ್ದಾರೆ. ಬೇರೆ ಮಾತಾಡ್ಬೇಕಾದ್ರೆ ಮಾತ್ರ ಮುಜುಗರ ಇರುತ್ತೆ ಅವ್ರಿಗೆ. ಬಟ್ ಸೀನ್ ವೈಸ್ ಹೇಳ್ಬೇಕಾದ್ರೆ ಅವ್ರದ್ದು ತುಂಬಾ ಹ್ಯೂಮರಸ್ ಆಗಿದೆ. ಕಾಮಿಡಿ ಆಗ್ಲಿ, ಸೀರಿಯಸ್ ಆಗ್ಲಿ, ಒಂದು ಸೀನ್ ಹೇಳ್ಬೇಕಾದ್ರೆ ಆ ಓಕೆ, ಈ ಸೀನ್ ಈ ಲೆವೆಲ್ಗೆ ಶೂಟ್ ಮಾಡ್ಬೋದು ಅನ್ನೋ ಡಿಸ್ಕಷನ್ ಇರುತ್ತೆ. ಆಮೇಲೆ ನನಗಿದೊಂದು ಒಳ್ಳೆ ಸಿನಿಮಾ ಯಾಕಾಗತ್ತೆ ಅಂತ ಹೇಳಿದ್ರೆ, ಫುಲ್ ಬ್ಯಾಕ್ ಡ್ರಾಪ್ ಬಂದು ಗ್ರೀನ್ರಿ ಬ್ಯಾಕ್ ಡ್ರಾಪ್. ಅದು ಸಿನಿಮಾಟೋಗ್ರಫರ್ಗೆ ಸಿಗಬೇಕಾದಂಥ ಬ್ಯಾಕ್ ಡ್ರಾಪ್. ಈಗ ಮುಂಚೆ ಮುಂಗಾರು ಮಳೆ ಬಂತಲ್ಲ, ಆ ಥರ ವಿತ್ ರೈನಿ ಕಾಫಿ ತೋಟ, ಈ ಲವ್ ಲವ್ ಸ್ಟೋರಿ ಇರೋದ್ರಿಂದ ನಮ್ಗೆ ಒಳ್ಳೆ ಸ್ಕೋಪ್ ಇದೆ. ಅದರಿಂದ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ ನನ್ನ ಕೆರಿಯರ್ಗೂ, ಆಮೇಲೆ ಈ ನಮ್ಮ ಶ್ರೀನಿವಾಸ್ ಅವರು ನಿರ್ಮಾಪಕರಿಗೂ, ನಮ್ಮ ಡೈರೆಕ್ಟರ್ಗೂ. ಫಸ್ಟ್ ಟೈಮ್ ಇಂಟ್ರೊಡಕ್ಷನ್ ಮಾಡ್ತಾ ಇದೀವಲ್ಲ ನಮ್ಮ ಹೀರೋಗೂ ಈ ಹೀರೋಯಿನ್ಸ್ಗೂ ಒಳ್ಳೇದಾಗ್ಲಿ. ನಮ್ಮ ಕಡೆಯಿಂದ ಎಲ್ಲ ಸಪೋರ್ಟ್ ಇದೆ. ತುಂಬ ಚೆನ್ನಾಗಿ ಮಾಡುವ.
ಸರ್, ಇದಕ್ಕೆ ಮುಂಚೆ ಒಂದು ಮಕ್ಕಳ ಚಿತ್ರ ಒಂದು ಮಾಡಿದ್ದೀವಿ, ಎಲ್ಲಿ ಆಡೋದು ನಾವು ಎಲ್ಲಿ ಆಡೋದು ಅಂತ. ಸೊ ಅದಕ್ಕೆ ಪ್ರಶಸ್ತಿನೂ ಬಂತು ಮತ್ತು ಎಲ್ಲ ಅನುಕೂಲ ಆಯಿತು. ಬಟ್ ಈಗ ಇನ್ನೂ ರಿಲೀಸ್ ಮಾಡಿಲ್ಲ, ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೀವಿ. ಆ, ಈಗ ಅದಾಗಿ ಇದು ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು. ಹಾಗಾಗಿ ನಾವು ಸ್ಟಾರ್ಟ್ ಮಾಡಿಕೊಂಡು ಇದು ಮಾಡೋಣ ಅಂತ ಇದು ಮಾಡ್ತಾ ಇದ್ದೀವಿ. ಮುಜುಗರ ಅನ್ನೋ ಸಿನಿಮಾನ ಮಾಡ್ತಾ ಇದ್ದೀವಿ.